ಚಿನ್ನದ ನಾಡಲ್ಲಿ ಕನ್ನಡ ಹಬ್ಬ ಅದ್ದೂರಿ, ಅನ್ಯ ಭಾಷೆ ಗೌರವಿಸಿ, ಕನ್ನಡ ಬಳಸಿ: ಓಂ ಶಕ್ತಿ ಚಲಪತಿ. ಪ್ರತಿನಿತ್ಯದ ವ್ಯವಹಾರದಲ್ಲಿ ಅನ್ಯ ಭಾಷೆಯನ್ನ ಗೌರವಿಸಿ, ಕನ್ನಡವನ್ನ ಬಳಸಿ, ಉಳಿಸಿ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಓಂ ಶಕ್ತಿ ಚಲಪತಿ ಹೇಳಿದರು. ನವಕರ್ನಾಟಕ ಸ್ವಾಭಿಮಾನ ವೇದಿಕೆಯಿಂದ ರಂಗಮಂದಿರದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಉದ್ಘಾಟಿಸಿ ಮಾತನಾಡಿ, ನಮ್ಮ ತಾಯಿಗೆ ನಾವಲ್ಲದೆ ಮತ್ಯಾರು ಗೌರವ ಕೊಡಬೇಕು. ತೆಲಂಗಾಣ ಮತ್ತು ಕೇರಳಕ್ಕೆ ಬಿಜೆಪಿ ಚುನಾವಣಾ ಉಸ್ತುವಾರಿಯಾಗಿದ್ದಾಗಲೂ ನಾನು ಕನ್ನಡದಲ್ಲೇ ಮಾತನಾಡುವ ಮೂಲಕ ಮಾತೃಭಾಷಾ ಪ್ರೇಮ ಮೆರೆದಿದ್ದೇನೆ ಎಂದರು. ಕಳೆದ ಮೂವತ್ತು ವರ್ಷಗಳಿಂದ ಬೆಂಗಳೂರಿನಲ್ಲಿ ವಾಸ ಮಾಡುತ್ತಿರುವ ಅನ್ಯ ಭಾಷಿಗರು ಇದುವರೆಗೂ ಕನ್ನಡವನ್ನ ಕಲಿಯದಿರುವುದು ವಿಷಾದಕರ ಸಂಗತಿ. ಕನ್ನಡದ ಮಾತು ಅಂತಿಮವಾಗಿ ಇತರೆ ಭಾಷೆಗಳಲ್ಲಿ ಅಂತ್ಯವಾಗುವುದು ಭಾಷಾ ದುರಂತ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡುಗಳು ಕನ್ನಡಕ್ಕೆ ಸ್ಫೂರ್ತಿಯಾಗಿದ್ದು, ಕನ್ನಡದ ಮಾತು ಇಂಪಾಗಿರುವ ಜೊತೆಗೆ ಎಚ್ಚರಿಕೆಯ ಗಂಟೆ ಆಗಿರುತ್ತದೆ ಎಂದು ಚಲಪತಿ ನುಡಿದರು. ನಿವೃತ್ತ ಮುಖ್ಯೋಪಾಧ್ಯಾಯ ನರಸಿಂಹಯ್ಯ ಮಾತನಾಡಿ, ಕಾವೇರಿಯಿಂದ ಗೋದಾವರಿಯವರೆಗೆ ವ್ಯಾಪಿಸಿದ್ದ ಕನ್ನಡದ ತಾಕತ್ತನ್ನ ಎಲ್ಲರೂ ಅರಿಯಬೇಕು. ದಿನನಿತ್ಯದ ಎಲ್ಲ ವ್ಯವಹಾರ ಕನ್ನಡದಲ್ಲೇ ಮಾಡುವ ಮೂಲಕ ಮಾತೃಭಾಷಾ ಪ್ರೇಮ ಮೆರೆಯಬೇಕು ಎಂದು ಸೂಚಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಗೋಪಾಲ್ಗೌಡ ಮಾತನಾಡಿ, ಕನ್ನಡ ಪುಸ್ತಕಗಳನ್ನು ಓದುವ ಆಸಕ್ತಿಯನ್ನು ಬೆಳೆಸಿಕೊಂಡು ಮಾತೃಭಾಷೆಯನ್ನ ಉಳಿಸಿ ಬೆಳೆಸಬೇಕೆಂದು ನುಡಿದರು. ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ರಾಜ್ಯಾಧ್ಯಕ್ಷ ಎಚ್ಎಂ ರಾಮಾಂಜನಪ್ಪ ಮಾತನಾಡಿ, ಸಂಘಟನೆ ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಸಕ್ರಿಯವಾಗಿದ್ದು, ಶೀಘ್ರದಲ್ಲೇ ಕರುನಾಡಿನಾದ್ಯಂತ ವಿಸ್ತರಣೆಗೆ ಪಣ ತೊಡಲಾಗಿದೆ. ರಾಜ್ಯೋತ್ಸವದ ಅಂಗವಾಗಿ ಸಾಧಕರಿಗೆ ಪ್ರಶಸ್ತಿ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಅತ್ಯುತ್ತಮ ಮಹಿಳಾ ಸಂಘಗಳ ಪ್ರತಿನಿಧಿಗಳಿಗೆ ಅಭಿನಂದನೆ ಮಾಡಲಾಗುತ್ತಿದ್ದು, ಪ್ರತಿಭೆಗಳು ಮುಂದೆ ಸಮಾಜಕ್ಕೆ ಕಾಣಿಕೆ ನೀಡುವ ಮೂಲಕ ತಾವು ಪಡೆದುಕೊಂಡಿದ್ದನ್ನ ಹಿಂತಿರುಗಿಸುವ ಮನೋಭಾವವನ್ನು ರೂಢಿಸಿಕೊಳ್ಳಬೇಕೆಂದು ತಿಳಿಸಿದರು. ಬಿಲ್ಡರ್ ಸ್ನೇಹಸಾಗರ ಶ್ರೀನಿವಾಸ್ ಮಾತನಾಡಿ, ಕನ್ನಡ ಕಾರ್ಯಕ್ರಮಗಳಿಗೆ ಸಂಖ್ಯೆ ಮುಖ್ಯವಲ್ಲ, ಬದಲಿಗೆ ಕನ್ನಡದ ಕಟ್ಟಾಳುಗಳ ಬದ್ಧತೆ ಮುಖ್ಯ ಎಂದು ವಿಶ್ಲೇಷಣೆ ಮಾಡಿದರು. ಕನ್ನಡ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ನಡೆಸುವ ಮೂಲಕ ಕನ್ನಡದ ಮನಸ್ಸುಗಳನ್ನು ತಲುಪುವ ಜೊತೆಗೆ ನಾಡನ್ನು ಕಟ್ಟುವ ಕೆಲಸ ಮಾಡಬೇಕೆಂದು ತಿಳಿಸಿದರು. ದ್ವಿತೀಯ ಪಿಯುಸಿ ಜಿಲ್ಲಾ ಟಾಪರ್ ಧೈರ್ಯಲಕ್ಷ್ಮಿಗೆ ಐದು ಸಾವಿರ ರು ನಗದು ಬಹುಮಾನ ನೀಡಿದ್ರು. ಹೋರಾಟಗಾರ ಕನ್ನಡ ಮಿತ್ರ ವೆಂಕಟಪ್ಪ, ಶಿಲ್ಪಿ ಮುನಿರಾಜು ಮತ್ತು ಟೈಲರಿಂಗ್ ತರಬೇತುದಾರರಾದ ರಾಧಾ ಧನರಾಜ್ ಅವರಿಗೆ ಸಂಗೊಳ್ಳಿ ರಾಯಣ್ಣ ಶೌರ್ಯ ಪ್ರಶಸ್ತಿ ನೀಡಲಾಯಿತು.
ಇರ್ತಕ್ಕಂಥ ಸಾಲುಗಳು. ಈ ನಿಟ್ಟಿನಲ್ಲಿ ನಾವೆಲ್ಲರೂ
ಸಂಘಟನೆ ರಾಜ್ಯ ಉಪಾಧ್ಯಕ್ಷ ವಿಜಯಕುಮಾರ್, ಕಾರ್ಯಾಧ್ಯಕ್ಷ ಮುನಿರಾಜು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ನರಸಿಂಹಮೂರ್ತಿ, ಜಿಲ್ಲಾಧ್ಯಕ್ಷ ರವಿಕುಮಾರ್, ರಾಜ್ಯ ಕಾರ್ಯದರ್ಶಿ ಚಂದ್ರಪ್ಪ, ಸಿಎಸ್ ನರಸಿಂಹಯ್ಯ, ಸಾಮಾಜಿಕ ಹೋರಾಟಗಾರ್ತಿ ಲೀಲಾವತಿ, ಗಾಯಕ ವೆಂಕಟಾಚಲಪತಿ, ನಿರೂಪಕಿ ಮಂಜುಳಾ ಕೊಂಡರಾಜನಹಳ್ಳಿ.
ಕೆಲಸವನ್ನು ಮಾಡಬೇಕು.